ಸ್ನೇಹಿತರೆ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡೋ ನಮಸ್ಕಾರಗಳು.
ಯಾವ ರೀತಿ ಬೆಳೆಸ್ಬೇಕು ಏನು ಅಂತ ಎಲ್ಲ ಟೆಕ್ನಿಕಲ್ ಸಪೋರ್ಟ್ ನಾವೇ ಫ್ರೀಯಾಗಿ ಕೊಡ್ತೀವಿ.
ಇವತ್ತಿನ ದಿನ ನಾವು ಒಂದು ಬಾಗಲಕೋಟೆ ಜಿಲ್ಲೆ ಕೃಷಿ ಮೇಳಕ್ಕೆ ಬಂದಿದ್ದೀವಿ.
ತ್ರೀ ಇಯರ್ಸ್ ಗಿಡ ಬೆಳೆಸ್ಬೇಕು.
ಈಗಾಗಲೇ ಸಾಕಷ್ಟು ವಿಡಿಯೋಗಳು ನಿಮ್ಗೆ ಮಾಗೋನಿ ಇರ್ಬೋದು, ದಾಳಿಂಬ್ರೆ ಇರ್ಬೋದು, ಅದ್ರ ಜೊತೆಗೇನೆ ತಾಳೆ ಗಿಡದ ಸಾಕಷ್ಟು ವಿಡಿಯೋಗಳನ್ನು ನೀವು ನೋಡಿದ್ದೀರಿ.
ನಾಲ್ಕನೇ ವರ್ಷದಿಂದ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟರು ಇದಕ್ಕೆ ಟೋಕನ್ ಅಡ್ವಾನ್ಸ್ ಪ್ರತಿ ವರ್ಷ ಕೊಡ್ತೀವಿ, ಹತ್ತು ಹನ್ನೆರಡು ವರ್ಷ ಸೆಕೆಂಡ್ ಇನ್ಕಮ್ ಅಂದ್ರೆ ಐದನೇ ವರ್ಷಕ್ಕೆ ಕಾರ್ಬನ್ ಫರ್ಟಿಲೈಸೇಷನ್ ಅಂತ ಬರುತ್ತೆ.
ಮಾಗೋನಿಯಲ್ಲಿ ಪರ್ಯಾಯವಾಗಿ ಮಿಶ್ರ ಬೆಳೆ ಕಬ್ಬು ಮತ್ತು ಮಾಗೋನಿ ಹೆಂಗೆ ಬೆಳಿಬೇಕು ಅನ್ನೋದ್ರ ಬದಲಾಗ ನಾವು ವಿಡಿಯೋ ಮಾಡಿದ್ದೀನಿ.
ಇದು ವಿಶ್ವಸಂಸ್ಥೆಯಿಂದ ಫ್ರೀ ಆಗಿರುವಂಥದ್ದು. ಐದನೇ ವರ್ಷದಿಂದ ಒಂದು ಲಕ್ಷ ರೂಪಾಯಿ ಪ್ರತಿ ವರ್ಷ ನಿಮ್ಮ ಅಕೌಂಟ್ ಬರ್ತಾ ಹೋಗುತ್ತೆ.
ಬಟ್ ಆ ಮಾಗೋನಿಯಿಂದ ರೈತರಿಗೆ ಏನೊಂದು ಇಳುವರಿ ಸಿಗ್ತದ, ಅದರ ಗೌರ್ಮೆಂಟ್ದಿಂದ ಸವಲತ್ತು ಏನದ ಮತ್ತು ಅವ್ರ ಕಂಪ್ನಿಯಿಂದ ಏನು ಸವಲತ್ತು ಅನ್ನೋದು ಸ್ವತಃ ಅವರು ನರ್ಸರಿ ಕಂಪ್ನಿಯವರೇ ಇದ್ದಿದ್ದಾರೆ.
ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಮುಂದೆ ಐವತ್ತು ಸಾವಿರ ರೂಪಾಯಿ ಕಾರ್ಬನ್ ಸೇರಿ. ಆರನೇ ವರ್ಷಕ್ಕೆ ಈ ಗಿಡದಲ್ಲಿ ಕಾಯಿ ಬರುತ್ತೆ, ಸ್ಕೈ ಫ್ರೂಟ್ ಅಂತ. ಆ ಬಿದ್ದಂಥ ಕಾಯಿನ ಕಲೆಕ್ಟ್ ಮಾಡಿ ಅದರ ಒಂದು ಸೀಡ್ ತೆಗೆದು ಕೊಟ್ಟರೆ ನೂರು ರೂಪಾಯಿ ಒಂದು ಕೆಜಿ ನಾವೇ ಬೈ ಮಾಡ್ತೀವಿ.
ಅದರ ಅಗ್ರಿಮೆಂಟ್ ಬದಲ್ನಾಗ ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಸರ್, ತಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ಸರ್, ನನ್ನ ಹೆಸರು ಹನುಮಂತ್ ಹರ್ಗಿ ಅಂತೇಳಿ.
ಅದರಿಂದನೂ ಒಂದು ಐವತ್ತು ಸಾವಿರ ರೂಪಾಯಿ ಅಡಿಷನಲ್ ಇನ್ಕಮ್ ಬರುತ್ತೆ.
ನನ್ನ number double nine zero two five double nine seven five zero.
ಆರನೇ ವರ್ಷದಿಂದ ಒಂದು lakh ಐವತ್ತು ಸಾವಿರ ಪ್ರತಿ ವರ್ಷ ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತಾ ಹೋಗುತ್ತೆ ಒಂದು ಎಕರೆಗೆ.
ನಮ್ಮದು ಐಹೊಳೆ, ನಮ್ಮದು ಆಫೀಸ್ ಇರೋದು ಬಾಗಲಕೋಟೆ.
ಹನ್ನೆರಡು ವರ್ಷ ನಮ್ಮ ಅಗ್ರಿಮೆಂಟ್.
ನಾನು ಕೂಡ ಹದಿನೈದು ಎಕರೆ ಮಹಾಗಣಿ ಮಾಡಿದ್ದೀನಿ.
ಹನ್ನೆರಡು ವರ್ಷದಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡು ಬಂದಿರುತ್ತೆ ಒಂದು ಎಕರೆಗೆ ಗಿಡ ಇನ್ನೂ ಹಿಂಗಾಗಿರಲ್ಲ.
ಹಿಂಗಾಗಿ ರೈತರಿಗೆ ಇದು ಎಲ್ಲ ಒಳ್ಳೆಯ ಇದು ಇದೆ.
ಹನ್ನೆರಡನೇ ವರ್ಷಕ್ಕೆ ಈ ಗಿಡ ಚೆನ್ನಾಗಿ ಬೆಳೆದಿದೆ, ಹದಿನೇಳು ಎಕರೆಗೆ ಒಂದು ಕೋಟಿ
ಇದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಇದೆ. ರೈತರು ಇವತ್ತು ಒಕ್ಕಲ್ತನ ಹೆಂಗಂದ್ರ ತಲೆ ಓಡಿಸಿ ಒಕ್ಕಲ್ತನ ಮಾಡೋದಾಗೈತಿ, ಮೈನಸ್ಕೊಂದಲ್ಲ.
ಇದು ಎಲ್ಲ ಮಾಡಿದ್ದು ಟನ್ ಅಲ್ಲ, C F T per C F T ಲೆಕ್ಕ ಘನ ಫೂಟ್ ಲೆಕ್ಕ, ಕ್ಯೂಬಿಕ್ ಫೀಟ್ ಕ್ಯೂಬಿಕ್ ಫೀಟ್ ಲೆಕ್ಕದಲ್ಲಿ ತಗೋತೀವಿ.
ಹಿಂಗಾಗಿ ಇದು ಎಲ್ಲ ಕಾಂಟ್ರಾಕ್ಟ್ ಫಾರ್ಮಿಂಗ್ ಇರೋದ್ರಿಂದ ರೈತರು ಒಂದ್ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಐನೂರು ಸಸಿ ಕೊಡ್ತೀವಿ. ಕೊಟ್ಟಂತ ಸಸಿ ಆರೇಳು ತಿಂಗಳ guarantee ಕೊಡ್ತೀವಿ.
ಇವತ್ತಿನ present rate per C F T ಸಾವಿರದ ಐನೂರರಿಂದ ಎರಡು ಸಾವಿರ ರೂಪಾಯಿ ಮುಂದಿನ ಹನ್ನೆರಡು ವರ್ಷಕ್ಕೆ ಆಬ್ವಿಯಸ್ಲಿ ಕಡಿಮೆ ರೇಟ್ ಹೆಚ್ಚಾಗುತ್ತೆ, ಇಂಪ್ರೂವ್ ಆಗುತ್ತೆ.
ಹಿಂಗಾಗಿ ಮುಂದೆ ಎಲ್ಲರೂ ಬರಾಕತ್ತಿದಾರ. ಮುಂದೆ ಮಾರ್ಕೆಟಿಂಗ್ ಎಲ್ಲ ನೀವು ಹತ್ತು ಒಂಬತ್ತು ಸೈಜಲ್ಲಿ ಹಚ್ಕೋಬೇಕು.
ಆದ್ರೂ ಕೂಡ ನಾವು ಭಾಳ ಕಡಿಮೆ ಸಿ ಎಫ್ ಟಿ thousand per C F T ಅಂದರೆ ಒಂದು ಮರದಿಂದ ಒಂದು ಇಪ್ಪತ್ತೈದು ಸಿ ಎಫ್ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಇಂಟು ಒಂದು ಎಕರೆಗೆ ಒಂದು
ನೀವು ಇಂಟರ್ ಕ್ರಾಪ್ ಮೂರು ವರ್ಷ ಏನಾದರೂ ಬೆಳಿಬಹುದು. ಮೂರು ವರ್ಷ ಬೆಳೆದ ತಕ್ಷಣ ನೀವು ನಾಲ್ಕನೇ ವರ್ಷಕ್ಕೆ ನಾವು ಟೋಕನ್ ಅಡ್ವಾನ್ಸ್ ಇರ್ತೀವಿ. ಯಾಕೆ ಕೊಡ್ತೀವಿ ಅಂದ್ರೆ ನಿಮ್ಮ ಕಟ್ಟಿಗೆ ನಾವೇ ತಗೊಂತೀವಿ ಅಂತ ಹೇಳಿ ರೈತರಿಗೆ ಒಂದು
ಅಗ್ರಿಮೆಂಟ್
ಗಿಡ ಅಂದ್ರೆ ಒಂದು
ಆದಾಯ ಸಿಗ ಅಗ್ರಿಮೆಂಟು ಅಗ್ರಿಮೆಂಟಲ್ಲಿ ರೈತರಿಗೆ ಒಂದು ಆದಾಯ ಸಿಗಲಿ.
ಇದು ನಮ್ಮ ಅಗ್ರಿಮೆಂಟ್.
ಹಿಂಗಾಗಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀವಿ
ಐದುನೂರು ಮರ ಒಂದು ಎಕರೆಗೆ
ಮೂರು ವರ್ಷ ಆದ ನಂತರ.
ಮೂರು ವರ್ಷ ಆದ ನಂತರ.
ಹಾಂ ಹಾಂ
ನಾಲ್ಕನೇ ವರ್ಷ ಐದನೇ ವರ್ಷಕ್ಕ
ಹೌದೌದು.
ಕರೆಕ್ಟ್.
ಐದನೇ ವರ್ಷಕ್ಕ ಈ ಗಿಡ ಬೆಳೆಸೋದ್ರಿಂದ ರೈತರ ಪರಿಸರ ಸಂರಕ್ಷಣೆ ಮಾಡ್ತಾ ಇದ್ದಾರೆ.
ಇದು ಯಾಕಂದ್ರೆ ಸ್ಟೇಟ್ ರೂಟೆಡ್ ಇದು. ಎಲ್ಲಾ ಪೈರುಗಳು ಛತ್ರಿ ಆಕಾರದಲ್ಲಿ ಭೂಮಿ ಒಳಗೆ ಡೆವಲಪ್ಮೆಂಟ್, ಅಂಬ್ರೆಲಾ ಆಕಾರದಲ್ಲಿ
ವಿಶ್ವಸಂಸ್ಥೆಯಿಂದ ಯು ಎನ್ ಓದಿಂದ ಈ
ಹಾಂ ರೀ.
ಡೆವಲಪ್ಮೆಂಟ್ ಆಗ್ತದೆ.
ಸಬ್ಸಿಡಿ ಅಂತೀವಲ್ಲ, ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡುತ್ತೆ
ಯಾವ ಪೈರುಗೂ ಹಿಂಗಾಗಿ
ಎಷ್ಟನೇ ವರ್ಷಕ್ಕೆ? ಐದನೇ ವರ್ಷಕ್ಕೆ.
ಐದನೇ ವರ್ಷಕ್ಕ.
ಅಷ್ಟೋಸ್ಕರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ತು ಸೈಜು ಬಂದೇ ಬರುತ್ತೆ
ಮೂರನೇ ವರ್ಷಕ್ಕೆ ಮೊದಲು ನೀವು ಕೊಡ್ತೀರಿ.
ಆ ನಾಲ್ಕನೇ ವರ್ಷಕ್ಕ ಐವತ್ತು ಸಾವಿರ ರೂಪಾಯಿ ನಾವು ಕೊಡ್ತೀವಿ.
ಹಂಡ್ರೆಡ್ ಪರ್ಸೆಂಟ್. ಆಲ್ರೆಡಿ ನಂದು
ಹಾಂ ರೀ.
ಐದನೇ ವರ್ಷಕ್ಕ ಗೌರ್ಮೆಂಟ್ ಇಂದ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಪ್ರೋತ್ಸಾಹಧನ ಕೊಡ್ತೀವಿ ವಿಶ್ವಸಂಸ್ಥೆಯಿಂದ.
ಸಿಕ್ಸ್ಟೀನ್ ಎಕರೆ ಲ್ಯಾಂಡಲ್ಲಿ ಮಹಾಗನಿ ಇದೆ, ಲೋಕಲ್ ಗಿಡ ಇದೆ. ಆಲ್ರೆಡಿ ಮೂರುವರೆ ವರ್ಷದ ಕಾಯಿ ಸಿಗುತ್ತೆ.
ಹಾಂ ಸರ್.
ಈ ಗಿಡ
ಯಾವ ಕಾರಣ ಏನು ಒಂದು?
ಹದಿನೈದರಿಂದ ಇಪ್ಪತ್ತೆರಡು ಇಂಚು ಸುತ್ತಳತೆ ಇದೆ.
ವಿಶ್ವಸಂಸ್ಥೆ ಏನಂದ್ರೆ ಈ ರೈತರು ಪರಿಸರ ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅಂತೇಳಿ
ಇಲ್ಲಿಂದ ತರ್ಟಿ ಫೈವ್
ಹಾಂ ಹಾಂ
ಐವತ್ತು
ಐವತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡ್ತೀವಿ.
ಸಹಾಯಧನ ಕೊಡ್ತಾರೆ. ಓಕೆ.
ಐವತ್ತು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಐವತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಇಂದ ಕೊಡಿಸ್ತೀವಿ.
ಹಾಂ ಸರ್.
ಐದನೇ ವರ್ಷಕ್ಕೆ ಎರಡನೇ ಇನ್ಕಮ್ ಒಂದು ಲಕ್ಷ ಆಯ್ತು.
ಹಾಂ ಸರ್.
ಮೂರನೇ ಇನ್ಕಮ್ ಆಗಿ ಈ ಗಿಡದೊಳಗೆ ಕಾಯಿ ಬರ್ತದೆ, ಅದು ಹೆವಿ ಮೆಡಿಸಿನ್ ವ್ಯಾಲ್ಯೂ ಇದೆ.
ಹಾಂ ಸರ್. ಹಾಂ ಹಾಂ ಸರ್.
ಹಿಂಗಾಗಿ ಈ ಕಾಯಿಯಿಂದ ಒಂದು ಗಿಡ ಎರಡು ಮೂರು ಕೆಜಿ ಬಿಡ್ತೈತಿ ನಾ ವರ್ಷಕ್ಕ.
ಹಾಂ ಸರ್. ವರ್ಷಕ್ಕೆ. ಹಾಂ ಹಾಂ
ನಾವು ಒಂದೇ ಕೆಜಿ ಲೆಕ್ಕ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಉದಾಹರಣೆಗೆ ರೈತಗ ಹೆಚ್ಚು ಹೇಳಿ ಕಡಿಮೆ ಬಂದ್ರೆ ಸುಳ್ಳು ಹೇಳ್ಯಾರ ಅಂತಾರೆ.
ಅದನ್ನ ಮಾಡಿದ್ರು
ರೈಟ್.
ಹಿಂಗಾಗಿ ನಾವು ಒಂದೇ ಒಂದೇ ಕೆಜಿ ಹಿಡಿದ್ರು ನೂರು ರೂಪಾಯಿ ಕೆಜಿ ಹಂಗ ನಿಮ್ಮ ಹೊಲಕ್ಕೆ ಬಂದೇ ನಾವೇ ಖರೀದಿ ಮಾಡ್ತೀವಿ, ಬೀಜನ ನಾವೇ ಖರೀದಿ ಮಾಡ್ತೀವಿ.
ಬೀಜ. ಹಾಂ ಸರ್.
ಹಿಂಗಾಗಿ ಅದರಿಂದನೂ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಅಡಿಷನಲ್ ಇನ್ಕಮ್ ಆಗಿ ಸ್ಟಾರ್ಟ್ ಆಗುತ್ತೆ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಬರ್ತೈತೆ ಪರ.
ಆರನೇ ವರ್ಷದಿಂದ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಪ್ರತಿ ವರ್ಷ ದುಡ್ಡು ಕೊಟ್ಕೊಂತ ಹೋಗ್ತೀವಿ
ಹಾಂ ರೀ. ಯಾವ ಸಿ ಎಷ್ಟು ಕೊಡ್ತೀರಿ ಒಂದು ಎಕರೆಗೆ?
ಸರ. ಅಡ್ವಾನ್ಸ್ ಐವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಸಬ್ಸಿಡಿ, ಐವತ್ತು ಸಾವಿರ ರೂಪಾಯಿ ಈ ಬೀಜದಿಂದ ಬಂದಿದ್ದು ಸರ್.
ಹಾಂ ಹಾಂ ಹಾಂ
ನಮ್ಮ ಟೋಟಲ್ ಹನ್ನೆರಡು ವರ್ಷ ಅಗ್ರಿಮೆಂಟು.
ಹಾಂ ರೀ.
ಹನ್ನೆರಡು ವರ್ಷದಾಗ ನಿಮ್ಗೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರ್ತೀವಿ. ಇನ್ನೂ ಗಿಡ ಹಾರ್ವೆಸ್ಟಿಂಗ್ ಆಗಲ್ಲ.
ಹಾಂ
ಮುಂದೆ ಇದೀವಿ ಪ್ಲಸ್ ಇದು ಈ ಕಂಪನಿ ನಂದು ಪ್ಲಾಂಟ್ ನಂದು three and half years ಆಯ್ತು.
ಕಡಿಮೆ ಬೆಳೆದೈತಿ, ಇವತ್ತು ಮಾರ್ಕೆಟ್ ರೇಟ್ ಕಡಿಮೆ ಐತಿ ಅಂದ್ರು ಈ ಗಿಡ ಬಂದು ನಲವತ್ತರಿಂದ ಅರವತ್ತು ಫುಟ್ ಹೈಟ್ ಹೋಗುತ್ತ, ಮೂರಿಂದ
ಹಾಂ
ಮೂರುವರೆ ವರ್ಷದ ಗಿಡ ಇದು.
ಆರು ಫುಟ್ ಸುತ್ತಳತೆ ಬರ್ತೈತಿ.
ಹಾಂ
ಎಂಟು ಸಾವಿರ ಪ್ಲಾಂಟ್ಸ್ ನಂದಿದೆ.
ನಮಗ ಅಷ್ಟು ಬೆಳೆಯೋದು ಬೇಡ.
ಹಾಂ ರೀ, ಮಿನಿಮಮ್.
ಫಸ್ಟ್ ಯಾರಿಗಾದ್ರೂ ಮೋಸ ಆದ್ರೆ ಫಸ್ಟ್ ನಿಮಗೆ ಆಗುತ್ತೆ.
ಮಿನಿಮಮ್ ಒಂದ್ ನಲ್ವತ್ತು ಫುಟ್ ಹೈಟು ಒಂದು ಮೂರು ಮೂರುವರೆ ಫುಟ್ ಸುತ್ತಳತೆ ಬಂದ್ರೆ ಸಾಕು.
ಇನ್ನೂ ಒಂದು ಅಸೂರೆನ್ಸ್ ಏನ್ ಗೊತ್ತಾ ಅಂದ್ರೆ, ನಾವಿಲ್ಲಿ ದುಡ್ಡು ತಗೋತಾ
ಹಾಂ ಸರ್.
ಇವತ್ತಿನ ಪ್ರೆಸೆಂಟ್ ರೇಟು ಹನ್ನೆರಡು ನೂರದ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಒಂದು ಗನ್ಪುಟ್ ಸಿ ಎಫ್ ಟಿ ಐತಿ.
ಇಲ್ಲ, ರೈತ ತನ್ನ ಲ್ಯಾಂಡಲ್ಲೇ ತಾನೇ ಇನ್ವೆಸ್ಟ್ಮೆಂಟ್ ಮಾಡ್ಕೊತಾನೆ.
ಗನ್ಪುಟಿ ಹನ್ನೆರಡು ನೂರ.
ಹನ್ನೆರಡು ನೂರಿಂದ ಸ್ಟಾರ್ಟು ಎರಡ್ ಸಾವಿರದ ನಾಲ್ಕುನೂರು ತನಕ
ಹಾಂ ರೀ.
ನಾವು ಇನ್ನೊಬ್ರಿಗೆ ಮಾರಾಟ
ಐತಿ
ಈಗ ನಾವು ಇದು ಐತಲ್ರಿ ಈಗ
ಮಾಡಿಸ್ಕೊಡ್ತೀವಿ. ನಮ್ಮ ಹತ್ರ ಒಂಬತ್ತು ಸಾವಿರದ ಐನೂರು
ಸಿ ಎಫ್ ಟಿ ಗನ್ಪುಟ್ಟು.
ಸೇಫ್ ಸಾಗೋನಿಗೆ ಇದಕ್ಕೆ ಟ್ಯಾಲಿ
ಟಿಂಬರ್ ಮರ್ಚೆಂಟ್ಸ್ ಇದಾರೆ.
ಹಾ
ಮಾಡಿದ್ರೆ ಡಬಲ್ ಇರುತ್ತೆ.
ಆ ಟಿಂಬರ್ ಮರ್ಚೆಂಟ್ಸ್ಗೆ ನಾವು ವುಡ್ ಎಲ್ಲ ಸೇಲ್
ಹಾ ಡಬಲ್ ಇರುತ್ತೆ.
ಹಾಂ ಹಾಂ
ಮಾಡ್ತೀವಿ.
ಹಿಂಗಾಗಿ ಎಲ್ಲ ಮಿಲ್ಲವ್ರನ್ನು ಖರೀದಿ ಮಾಡಲಿ, ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಸೇಲ್ ಮಾಡಿಸಿದಕ್ಕೆ ನಮಗೇನ್ ಲಾಭ? ಇಲ್ಲಿ ನಮ್ಮ ಲಾಭ ಕೇಳಿಲ್ಲ. ಒಂದ್ ಕೋಟಿ ರೂಪಾಯಿ ನಿಮ್ಗೆ ಬಂದ್ರೆ ನಮ್ಗೇನ್ ಲಾಭ?
ವೀಣೆ ಗಿಟಾರ್ಕ, ಹಡಗು ದೋಣಿ ನಿರ್ಮಾಣಕ್ಕ, ಮತ್ತೆ ಈಗ ವುಡನ್ ಫ್ಲೋರಿಂಗ್ ಮಾಡ್ತಿದ್ದಾರೆ.
ಲಾಭ ಇದ್ರೆ ನಿಮ್ ಜೊತೆ ನಾವು ಹನ್ನೆರಡು ವರ್ಷ ಇರ್ತೀವಿ ರೈತರ ಜೊತೆ. ಏನ್ ಲಾಭ ಅಂದ್ರೆ, ರೈತರಿಗೆ ಒಂದು ಕೋಟಿ ರೂಪಾಯಿ ಬಂದ್ರೆ ಹದಿನೈದು ಲಕ್ಷ ನಮಗೆ ಕೊಡ್ತಾರೆ.
ಹೆಚ್ಚು ಹೈಯೆಸ್ಟ್ ಟ್ರೆಂಡ್ ಅಂದ್ರೆ ವುಡನ್ ಫ್ಲೋರಿಂಗ್ ಮಾಡಕತ್ತಾರೆ.
ಹದಿನೈದು ಪರ್ಸೆಂಟ್.
ಹಿಂಗಾಗಿ ಹೆಚ್ಚು ಬೇಡಿಕೆ ಇರೋದ್ರಿಂದ ಈ ಗಿಡನ ನಾವೇ ಖರೀದಿ ಮಾಡ್ತೀವಿ.
ನಾಲ್ಕನೇ ವರ್ಷಕ್ಕೆ ಐವತ್ತು ಸಾವಿರ ಟಿಂಬರ್ ಮರ್ಚೆಂಟ್ ದುಡ್ಡು ಕೊಡಿಸ್ತೀವಿ.
ಹಾಂ ಹಾಂ
ರೈತರ ಅಕೌಂಟಿಗೆ ಬಂದಾದ ತಕ್ಷಣ
ಹಿಂಗಾಗಿ ಈ ಗಿಡ ಬಂದು ಒಂದು ಇಪ್ಪತ್ತೇ ಗನ್ಪುಟ ಅಲ್ಲಿ
ಹಾಂ ರೀ.
ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ನಮ್ದು ನಲವತ್ತೆರಡುವರೆ ಸಾವಿರ ರೂಪಾಯಿ ರೈತಂದು.
ಜಾಸ್ತಿ ನಾವು ಕಡಿಮೆ ಮೇಂಟೈನ್ ಮಾಡೀವಿ.
ಆ ಹದಿನೈದು ಪರ್ಸೆಂಟೇ ನಾವು ಸಸ್ಟೈನಬಲ್ ಆಗ್ಬೋದು.
ಜಾಸ್ತಿ ಇದನ್ನ ಏನೂ ನಾವು ನೋಡ್ಕೊಂಡೇ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಗನ್ಪುಟ ಆದ್ರು ಹನ್ನೆರಡು ನೂರು ಮಾರೋ ಮಾರೋದು ಬೇಡ ನಮಗೆ.
ಲಾಸ್ಟಿಗೆ ಒಂದು ಕೋಟಿ ರೈತರಿಗೆ ಕೊಡ್ಸಿದ್ವಿ.
ಒಂದ್ ಸಾವಿರ ರೂಪಾಯಿ ಒಂದು ಗನ್ಪುಟ್ ಮಾಡಿದೀವಿ, ಜಾಲಿ ಕಟ್ಟಿಗೆ ಕೂಡ
ಎಸ್ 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 ರೈತರಿಗೆ ಕೊಡಿಸಿ ಕೇಳ್ತೀವಿ, ಹಂಗೆ ಕೇಳಲ್ಲ.
ಮಿನಿಮಮ್ ಮಿನಿಮಮ್ ಅವ್ರಿ.
ಮಿನಿಮಮ್ ಒಂದ್ ಸಾವಿರ ರೂಪಾಯಿ ಮಾಡಿದ್ರು ಒಂದು ಕೋಟಿ ರೂಪಾಯಿ ಆಗುತ್ತೆ.
ಇಲ್ಲಿ ರೈತರ ಮೇಲೆ ನಾವು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಬಂಡವಾಳ ಹಾಕಿದಾಗ ನಾವೆಲ್ಲೂ ಹೋಗಕ್ಕಾಗಲ್ಲ, ರೈತರಿಗೆ ಮೋಸ ಮಾಡೋಕ್ಕಾಗಲ್ಲ.
ಹೆಂಗ್ ಒಂದ್ ಕೋಟಿ ರೂಪಾಯಿ ಆಗುತ್ತೆ ಅಂದ್ರೆ ಈ ಗಿಡ ಬಂದು ಒಂದ್ ಇಪ್ಪತ್ತು ಗನ್ಪುಟ್ ಆಗುತ್ತೆ.
ರೈತರ ಮೇಲೆ ನಮ್ಮ ಕಂಪ್ನಿ ದುಡ್ಡು ಇರುತ್ತೆ.
ಹಾಂ
ಒಂದೇ ಸಾವಿರ ರೂಪಾಯಿ ಮುಂದಿನ ಹನ್ನೆರಡು ವರ್ಷಕ್ಕೆ ಅವತ್ತು ಆಬ್ವಿಯಸ್ಲಿ ಕಟ್ಟಿಗೆ ಕಲ್ಲು ಮುಸುಗೆ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ.
ಹಿಂಗಾಗಿ ಯಾವುದೇ ರೀತಿಯಿಂದ ಇದು ಇಲ್ಲ. ಇವತ್ತು ಒಂಬತ್ತು ಸಾವಿರ ಎಕರೆ ನಾಲ್ಕು ಸ್ಟೇಟ್ ಅಲ್ಲಿ ಮಾಡಿದ್ವಿ.
ಆದ್ರೂ ಕೂಡ ರೈತನ ಮಾಲಿಗೆ ಬೆಲೆ ಇಲ್ಲ ಅನ್ನೋದಕ್ಕೋಸ್ಕರ ಒಂದ್ ಸಾವಿರ ರೂಪಾಯಿ ಒಂದು ಗನ್ಪುಟ್ ಮಾರಿದ್ರು ಇಪ್ಪತ್ತು ಸಾವಿರ ಆಗುತ್ತಾ ಒಂದ್ ಗಿಡ.
ಕರ್ನಾಟಕದಲ್ಲಿ ಎರಡ್ ಸಾವಿರದ ಮೂರ್ನೂರು ಎಕರೆ ಕೊಟ್ಟಿದ್ದೀವಿ. ತ್ರೀ ಇಯರ್ಸ್ ಆದವ್ರಿಗೆ ದುಡ್ಡು ಕೂಡ ಕೊಟ್ಟಿದ್ದೀವಿ ಆಲ್ರೆಡಿ.
ಒಂದ್ ಎಕರೆಗೆ ಹದಿನೈದು ವರ್ಷದಲ್ಲಿ ಏನ್ ಇಳುವರಿ ಬರುತ್ತೆ?
ಇಪ್ಪತ್ತು ಸಾವಿರ ಇಂಟು ಇಲ್ಲಿ ಐನೂರು ಗಿಡ ಇರ್ತೈತೆ
ಹದಿನೈದು ವರ್ಷ ಅಲ್ಲ ಸರ್, ಹನ್ನೆರಡು ವರ್ಷ.
ಏನ್ ಇಳುವರಿ ಬರುತ್ತೆ?
ಒಂದ್ ಎಕರೆಗೆ.
ಹನ್ನೆರಡು ವರ್ಷದಲ್ಲಿ ಕಡಿಮೆ ಅಂದ್ರು ನೀವು
ಐನೂರು ಆದ್ರ ಒಂದ್ ಕೋಟಿ ರೂಪಾಯಿ ಆಯ್ತು ಸರ್.
ಹೌದು ಸರ್.
ದುಡ್ಡು ಲೆಕ್ಕ ಹಾಕಿದ್ರೆ ಒಂದು ಕೋಟಿ ರೂಪಾಯಿ
ನಮಗೇನ್ ಲಾಭ? ಲಾಭ ಇದ್ರ ಎಲ್ಲ ಮಾರ್ಕೆಟ್ನಾಗ ನಾವು ನೀವು ನಡೆಯೋದು.
ಒಂದು ಕೋಟಿ
ರೈತಗ ಇವತ್ತು ಟಿಂಬರ್ ಮರ್ಚೆಂಟ್ಗೆ ಲಾಭ ಇದ್ರ ಮಾಡೋದು. ನಿಮಗ್ ಬಂದಂತ ಆದಾಯದೊಳಗೆ ನಮ್ಗೆ ಹದಿನೈದು ಪರ್ಸೆಂಟ್ ಕೊಡ್ಬೇಕು
ಅಗ್ರಿಮೆಂಟೇ ಇರುತ್ತೆ. ನಿಮ್ಗೆ ಐನೂರು ರೂಪಾಯಿ ಬಾಂಡಲ್ಲಿ ಲೀಗಲ್ ಆಗಿ ಅಗ್ರಿಮೆಂಟ್ ಇರುತ್ತೆ.
ಮುಂದೆ
ಮುಂದೆ.
ಅವತ್ತಿನ ಪ್ರೆಸೆಂಟ್ ರೇಟ್ ತಗೋತೀವಿ ಅಂತ ಬಾಂಡ್ ಬರ್ಕೊಟ್ಟಿರ್ತೀವಿ.
ಉದಾಹರಣೆಗೆ ನಾಲ್ಕನೇ ವರ್ಷಕ್ಕೆ ನಿಮ್ಗೆ ಐವತ್ತು ಸಾವಿರ ಕೊಟ್ಟಿವಿ, ಏಳು ಸಾವಿರದ ಐನೂರು ಕೊಡ್ಬೇಕು
ನಮ್ಮ ಪ್ರೈಸ್ ಏನಾದ್ರು ಇಷ್ಟ ಆಗದೆ ಇದ್ರೆ ಗೋ ಫಾರ್ ಥರ್ಡ್ ಪಾರ್ಟಿ
ನಿಮ್ಗೆ ಹೊಳ್ಳಿ ಕೊಡು, ಪೇ ಮಾಡ್ಬೇಕು
ನಮಗ್ ಹೊಳ್ಳಿ
ಸರ್ವೆ ಮಾಡ್ಬೋದು.
ರೈತ ರೈತ.
ಕೊಡ್ಬೇಕು, ಪೇ ಮಾಡ್ಬೇಕು.
ನಮಗೆ ಕೊಡ್ಬೇಕಂತೇನಿಲ್ಲ. ನಾವೇನಾದ್ರೂ ನಿರ್ದಾಕ್ಷಿಣ್ಯವಾಗಿ ಕಡಿಮೆ ಕೇಳಿದ್ರೆ, ಹೊರಗಡೆ ಹದಿನೈದು ನೂರು ಇತ್ತು, ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೇಳಿದ್ರೆ ನಮಗೆ ಕೊಡ್ಬೇಕಾದ ಅವಶ್ಯಕತೆ ಇಲ್ಲ, ಹೊರಗಡೆ ಕೊಡ್ಬೋದು, ನಾವು ಸಪೋರ್ಟ್ ಮಾಡ್ತೀವಿ.
ಐದನೇ ವರ್ಷಕ್ಕೆ ಒಂದ್ ಲಕ್ಷ ಕೊಟ್ಟಿವಿ, ಹದಿನೈದು ಸಾವಿರ ಕೊಡ್ಬೇಕು. ಆರನೇ ವರ್ಷಕ್ಕೆ ಒಂದ್ ಒಂದೂವರೆ ಲಕ್ಷ ಕೊಟ್ಟಿವಿ ಅಂದ್ರೆ ಎಪ್ಪತ್ತೈದು ಸಾವಿರ ಕೊಡ್ಬೇಕು. ಈ ಟೈಪ್ ಎಲ್ಲ ನಮ್ದು ಇದು ಇದೆ.
ಪಂಚಾಯತಿ, ಎನ್ವೈರ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಪರ್ಮಿಷನ್ ಕೂಡ ನಾವೇ ತಗೋತೀವಿ.
ನಾಳೆ ನಿಮ್ ಕಟ್ಟಿಗೆ ಕಡಿಬೇಕಾದ್ರೆ ಅಡ್ವಾನ್ಸ್ ದುಡ್ಡು ಕೊಟ್ಟೆ ಕಡಿತೀವಿ. ನಾಳೆ ಒಂದು ಸೇಲ್ ಅಗ್ರಿಮೆಂಟ್ ಆಗುತ್ತೆ, ಒಂದ್ ಸಾವಿರ ರೂಪಾಯಿ ಒಂದು ಕೊಟ್ರಿ ಅಂತ ಇಟ್ಕೋರಿ.
ಗಿಡ ಕೂಡ ನಮ್ಮ ಕಂಪನಿ ನಾವೇ ಕಟಿಂಗ್ ಮಾಡ್ತೀವಿ.
ಹಾಂ,
ನಮಗೆ ಒಂದು ಕೋಟಿ ಬರುವಲ್ಲಿ ನಮ್ ನಿಮ್ಗೆ ಒಂದು ಕೋಟಿ ಬರುವಲ್ಲಿ ಒಂದೂವರೆ ಕೋಟಿ ರೂಪಾಯಿ ಬಂದ್ರೆ ನಮ್ಗೆ ಹದಿನೈದು ಲಕ್ಷ ಸಿಕ್ಕರು ಇಪ್ಪತ್ತೆರಡು ಲಕ್ಷ ನಾವೇ
ನಿಮಗೆ ಬಂದು ಎಲ್ಲ ಲೈವ್ ಆಗಿ ಗಿಡ ಚೆಕ್ ಮಾಡ್ತೀವಿ. ಅವತ್ತಿನ ಮಾರ್ಕೆಟ್ ರೇಟ್ ಏನಂತ ತೊಗೊಂತೀವಿ, ನಿಮ್ಮ ಬಾಂಡಲ್ಲಿ ಬರ್ದಿರ್ತೀವಿ.
ಹೆಂಗ್ ಕ್ವಿಂಟಲ್ ಇದೆ ಸರ್ ಈ ಪ್ರೆಸೆಂಟ್ ಇದು?
ಕ್ವಿಂಟಲ್ ಅಲ್ಲ ಇದು, C F T cubic feet ಘನ ಫೂಟ್ ಅಂತ.
ಇವತ್ತಿನ ಮಾರ್ಕೆಟ್ ನೀವು ಏನೋ ಒಂದು ಕೋಟಿ ರೂಪಾಯಿ ನಿಮ್ ಪೋರ್ಚ್ ಆತು, ಪೋರ್ಚ್ ಆದ್ಗಳೇನ ನಿಮ್ಗೆ ತರ್ಟಿ ಪರ್ಸೆಂಟ್ ದುಡ್ಡು ಹಾಕ್ಬಿಡ್ತೀವಿ
ಇವತ್ತಿನ ರೇಟ್ ಪ್ರೆಸೆಂಟ್
ಅಡ್ವಾನ್ಸ್.
ಅಡ್ವಾನ್ಸ್.
ರೇಟ್ ಸಾವಿರದ ಇನ್ನೂರಿಂದ ಎರಡ್ ಸಾವಿರದ ನಾನ್ನೂರು ರೂಪಾಯಿ.
ಯಾಕಂದ್ರೆ ಹನ್ನೆರಡು ವರ್ಷಕ್ಕೂ ರೈತಗೆ ಮೋಸ ಮಾಡೋರು ಇರ್ತಾರೆ.
ಮುಂದಿನ ಹನ್ನೆರಡು ವರ್ಷಕ್ಕೆ ಆಬ್ವಿಯಸ್ಲಿ ಕಟ್ಟಿಗೆ ರೇಟ್ ಹೆಚ್ಚಾಗುತ್ತೆ, ಕಡಿಮೆ ಆದ್ರೂ ನಾವು ಇವತ್ತಿನ ಲೆಕ್ಕ ಕಡಿಮೆ ಲೆಕ್ಕ ಮಾಡಿದ್ರು ಒಂದು ಕೋಟಿ ರೂಪಾಯಿ
ಹಿಂಗಾಗಿ ನಮಗೆ ಎರಡೂವರೆ ಸಾವಿರ ಎಕರೆ ಗೌರ್ಮೆಂಟಿಂದ ಪರ್ಮಿಷನ್ ಸಿಕ್ಕಿದೆ, ರೈತ ಗಿಡ ಬೆಳೆಸಿ ಮಾರ್ಲಿಕ್ಕೆ ಪರ್ಮಿಷನ್ ಇದೆ.
ಹ್ಞೂ
ಬಹಳ ಕಡಿಮೆನೇ ಇರುತ್ತೆ.
ಹಿಂಗಾಗಿ ನಾವು ತರ್ಟಿ ಪರ್ಸೆಂಟ್ ದುಡ್ಡು ಹಾಕ್ತೀವಿ.
ಒಂದ್ ಒಂದೂವರೆ ಇಂಚ್ ಇದ್ರೆ ಎರಡು ಮೂರು ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಉದಾಹರಣೆಗೆ ಒಂದು ಕೋಟಿ ರೂಪಾಯಿ ಅಂತ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಹಾಕ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಪರ್ಮಿಷನ್ ತೊಗೊಂತೀವಿ, ಪಂಚಾಯತಿ, environment, forest, police station
ಹಂಡ್ರೆಡ್ ಪರ್ಸೆಂಟ್ ಎರಡೂವರೆ ಮೂರು ವರ್ಷ ತನಕ ನೆರಳಬಾರ್ದು, ಬೀಳಬಾರ್ದು, ಏನ್ ಬೇಕಾದ್ ಮಾಡ್ಬೋದು.
ಕಟಾವ್ ಕಟಾವ್
ಕಟಾವು ಮಾಡ್ಲಿಕ್ಕೆ
ಒಂದು ವರ್ಷ ಆದ್ಮೇಲೆ ನಾವೇ
ಎಲ್ಲ ನಿಮ್ಮ ಜವಾಬ್ದಾರಿ.
ನಮ್ಮ ಜವಾಬ್ದಾರಿ ಎಲ್ಲ ನಾವೇ ತೊಗೊಂಡು ಪರ್ಮಿಷನ್ ತೊಗೊಂಡು ಮತ್ತೆ ಮೂವತ್ತು ಪರ್ಸೆಂಟ್ ಮತ್ತೆ ದುಡ್ಡು ಕೊಡ್ತೀವಿ.
ದುಡ್ಡು ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತೆ ಮೂವತ್ತು ಪರ್ಸೆಂಟ್ ದುಡ್ಡು ಹಾಕಿ ನಿಮ್ಮ ಲ್ಯಾಂಡ್ ಎಲ್ಲ ಕ್ಲೀನ್ ಆಗೋಳ ಮತ್ತೆ ಫಾರ್ಟಿ ಪರ್ಸೆಂಟ್ ಉಳಿತೈತಿ.
ತಾಳ್ಮೆಗೆ ದುಡ್ಡು ರೈತರಿಗೆ, ಮತ್ತೇನೂ ಇಲ್ಲ.
ಅದನ್ನ ಎರಡು ತಿಂಗಳು ಟೈಮ್ ತೊಗೊಂಡು ನಿಮ್ಮ ಮೋಡ್ ಆಫ್ ಪೇಮೆಂಟ್ ಹಿಂಗಿರ್ತದೆ, ಚೆಕ್ ಕೊಟ್ಟೆ ಹೋಗ್ತೀವಿ.
ಇವತ್ತು ರೈತರ ಹತ್ರ ಆ ಪೇಷನ್ಸ್ ಇಲ್ಲ. ಇವತ್ತು ಕೊಡ್ತೀನಿ ನಾಳೆಗೆ ದುಡ್ಡು ಬಂದು ಬೇಕಂತ.
ಸಾಲ
ಹಾ,
ಅಂದ್ರೆ ಇದು ನೀರಿನ ಪ್ರಮಾಣ ಯಾವ್ಯಾವ ಜಮೀನ್, ಎಲ್ಲ ಜಮೀನ್ದಲ್ಲಿ ಬೆಳಿಬೋದಾ?
ಎಲ್ಲಾ ಜಮೀನಿಗೆ ಬರ್ತದೆ ಸರ್. ಉದಾಹರಣೆಗೆ ಇಲ್ಲಿ ಹಾಸು ಬಂಡೆ ಒಂದು ಇರಬಾರ್ದು.
ಚವಾಳಿ.
ಹಾ, ಇದು ಇರಬಾರ್ದು. ಸವಳ ಜವಳಿ ಇದ್ರೆ ನಡೀತೈತಿ. ಅಲ್ಲಿ ನಾವು ಬಂದು ವಿಸಿಟ್ ಮಾಡ್ತೀವಿ. ಹಂಗೇನಾರ ನಮ್ ಡೌಟ್ ಆತಂದ್ರ ಮಣ್ಣು ಕೂಡ ಟೆಸ್ಟ್ ಮಾಡಿಸ್ತೀವಿ.
ಕಡಿಮೆ ನೀರ್ ಇತ್ತಂದ್ರೂ ಬೆಳಿಬೋದಾ?
ಕಡಿಮೆ ನೀರು ಇತ್ತಂದ್ರೆ ಬೆಳಿಬೋದು. ನೀವು ಮೂರು ವರ್ಷ ಮೇಂಟೈನ್ ಮಾಡಿದ್ರೆ ಸಾಕು.
ಅಲ್ಲಿಂದ ಆಟೋಮೆಟಿಕ್ ನ್ಯಾಚುರಲ್ ಬೆಳಿತದೆ.
ಆಮೇಲೆ ತನ್ನ ಪ್ರಕೃತಿ ದತ್ತವಾಗಿ ಬೆಳಿತೈತಿ. ಸ್ವಲ್ಪ ನೀರು ಗೊಬ್ಬರ ಕೊಟ್ರ ಎಂಟು ಒಂಬತ್ತು ವರ್ಷದಾಗ ಬರ್ತಾ ಬರ್ಬೋದು.
ಹ್ಮ್.
ಸ್ವಲ್ಪ ಆದಷ್ಟು ಸ್ವಲ್ಪ ಇದು ಮಾಡಿದ್ರ, ಅಂದ್ರೆ ನಿಮಗೆ ಕಾಳಜಿ ಮಾಡಿದ್ರ ಅಂದ್ರೆ ಜಲ್ದಿ ಬರ್ತೈತೆ ಅಷ್ಟೇ, ಮತ್ತೇನಿಲ್ಲ.
ಓಕೆ ನಮಸ್ಕಾರ, ನಮಸ್ಕಾರ.
ಓಕೆ ಸರ್, ನಮಸ್ಕಾರ.